ಪಾವಗಡ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಚ್.ವಿ. ವೆಂಕಟೇಶ್ ಅವರ ನೇತೃತ್ವದಲ್ಲಿ ಇಂದು ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಉದ್ದಿಮೆ ಸಮಿತಿ ಅಧ್ಯಕ್ಷರಾದ ತನ್ವೀರ್ ಸೇಠ್ ರವರು ಮತ್ತು ಕ್ರೆಡಿಲ್ ನಿಗಮ ಅಧ್ಯಕ್ಷರಾದ ಟಿಜೆ ರಾಜೇಗೌಡ ಅವರು ಮತ್ತು ಸಮಿತಿ ಸದಸ್ಯರು ಇಂದು ಪಾವಗಡದ ತಿರುಮಣಿಯಲ್ಲಿನ ವಿಶ್ವದ 3ನೇ ಅತಿದೊಡ್ಡ ಸೋಲಾರ್ ಪಾರ್ಕ್ಗೆ ಭೇಟಿ ನೀಡಿ ಸೋಲಾರ್ ಪ್ಲಾಂಟ್ ವೀಕ್ಷಿಸಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಿದ್ದಾರೆ. ಸೋಲಾರ್ ಪಾರ್ಕ್ ನಿರ್ಮಾಣಕ್ಕೆ ಜಮೀನು ನೀಡಿರುವ ಸ್ಥಳೀಯ ರೈತರ ಮಕ್ಕಳಿಗೆ ಸೋಲಾರ್ ಪಾರ್ಕ್ನಲ್ಲಿ ಉದ್ಯೋಗ ನೀಡುವ ವಿಚಾರವನ್ನ ಮಾನ್ಯ ಶಾಸಕರಾದ ಎಚ್.ವಿ. ವೆಂಕಟೇಶ್ ಅವರು ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸಮಿತಿಯ ಸದಸ್ಯರುಗಳಾದ ಉಮಾಶ್ರೀ ಅವರು, ಯುಬಿ ಬಣಾಕರ್ ಅವರು, ಶಾಂತಗೌಡರು, ಭಾರತಿ ಶೆಟ್ಟಿ ಅವರು ಮತ್ತು ಎಂಡಿ ರುದ್ರಪ್ಪಯ್ಯ ನವರು ಸೇರಿ ಸ್ಥಳೀಯ ಮುಖಂಡರುಗಳಾದ ಬತ್ತಿನೇನಿ ನಾಗೇಂದ್ರ ರಾವ್ ಅವರು, ಪುರಸಭಾ ಅಧ್ಯಕ್ಷರಾದ ರಾಜೇಶ್ ರವರು, ಸದಸ್ಯರಾದ ರವಿ ಅವರು ಹಾಗೂ ಶಾಬಾಬು ಅವರು, ಇನ್ನೂ ಹಲವರು ಇದ್ದರು.
ಮಾಡಿಸ್ತಾರೆ. ಜಮೀನು ಕೊಟ್ಟಿರೋನು ಹೋದ, ಹಂಗಾಗಿ ಸ್ವಲ್ಪ ಮ್ಯಾಕ್ಸಿಮಮ್ ಮಾಡಿದ್ದೀರ, ಇನ್ನ ಸ್ವಲ್ಪ ಹೊರಗಡೆ ಅವ್ರನ್ನ ಕಮ್ಮಿ ಮಾಡಿದ್ರೆ ಅನುಕೂಲ ಆಗುತ್ತೆ.
ಟೋಟಲ್ ಎಂಪ್ಲಾಯ್ಸ್ ಎಷ್ಟಿದ್ದಾರೆ?
ಆಂಧ್ರದಿಂದ ಕರ್ಕೊಂಡ್
ಸರ್, ಅವರು ಕ್ಲೀನಿಂಗ್ ಎಲ್ಲ ಇದೆ.
ಟ್ರೈನಿಂಗ್ ಸೆಂಟರ್ DCM permission ಬಂದಾಗ ಹೇಳಿ ಮಾಡಿಸಿದ್ದಾರೆ, ಮಾಡಿದ್ದಾರೆ. ಟ್ರೈನಿಂಗ್ ಆದ್ಮೇಲೆ 3 ಜನ ಕೊಟ್ಟಿದ್ದಾರೆ.
ಅವ್ರಿಗೆಲ್ಲ ಕಡೆ ಆಫರ್ ಕೊಟ್ಟಿದ್ದಾರೆ ಅವ್ರದ್ದು ಕಾಂಟ್ರಾಕ್ಟ್.
ಹೊರಗಡೆ.
ಹೌದು, ಅದು ಎಲ್ಲರೂ ಅವ್ರು ಎಲ್ಲಿ
ಅಲ್ಲ, ಇಲ್ಲಿ
ಇಲ್ಲೇ ಅಬ್ಸರ್ವ್ ಮಾಡ್ಕೊಂಡಿದ್ದೀರಾ?
ಇಲ್ಲೇ ಇಲ್ಲೇ ತಗೊಂಡ್ರೆ
ಏನಾಗುತ್ತೆ ಅಂತಂದ್ರೆ ನಾವು ಅವ್ರಿಗೆ ಯಾರು ಟ್ರೈನಿಂಗ್ ಕೊಡ್ತಾರಲ್ಲ ಅವ್ರಿಗೆ ಕಾಂಟ್ರಾಕ್ಟ್ ಮಾಡ್ಕೊಳ್ಳುವಾಗ ಅದ್ರಲ್ಲಿ ಏನಿರುತ್ತೆ, ಒಟ್ಟು ಅವ್ರಿಗೆ ಕೆಲಸ ಕೊಡಿಸೋ ಜವಾಬ್ದಾರಿ ಅವ್ರದ್ದು ಇರ್ತದೆ. ಇಲ್ಲಿನೂ ಅದು ಹೊರಗಡೆ ಸಾಧ್ಯ
ಈ ಲೋಕಲ್ ಅವ್ರಿಗೆ ಇಲ್ಲಿ ಕೊಟ್ರೆ
ಅದನ್ನ ಮಾಡ್ತೀವಿ ಸರ್. ಬಟ್ ಇನ್ನೊಂದು
ಲೋಕಲ್ ಅವ್ರಿಗೆ ಇಲ್ಲಿ ಕೊಟ್ರೆ
ಅದೇ ಒಂದು ಸಬ್ಮಿಷನ್ ಸರ್. ಈ ಸೋಲಾರ್ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ಕನ್ಸ್ಟ್ರಕ್ಷನ್ ಪೀರಿಯಡ್ ಅಲ್ಲಿ ಲಾಟ್ ಆಫ್ ಲೇಬರ್ಸ್ are required. ಭಾಳ ಜನ ಲೇಬರ್ ಬೇಕಾದ್ರೆ ಅವ್ರು ಹೇಳ್ದಂಗೆ 10,000 ಜನ ಲೇಬರ್ ನೆಗೆಟಿವ್.
ಈ ಎರಡು ಪಂಚಾಯತಿಯಲ್ಲಿ ಕರೆಕ್ಟಾಗಿ ಕರೆಂಟ್ ಸಿಗ್ತಾ ರೈತರಿಗೆ. ಇದು ಹೆಂಗೆ?
ಅದು ನಮ್ಮಲ್ಲಿ ಜೋಗದಲ್ಲಿ ಸಹ ಸಪ್ಲೈ ಆಗಿ ಹೋಗುತ್ತೆ.
ಈಗ ನಮ್ಮ ದಿನ ಬೆಳಗಾದ್ರೆ ಈ ಏರಿಯಾದವರೇ ತಿರುಮಣಿ, ಒಳ್ಳೂರು ಪಂಚಾಯತಿ, ಎರಡು ಪಂಚಾಯತಿಯವರು complaint, Power supply ಇಲ್ಲ ನಮಗೆ.
power supply. ಏನ್ ಸರ್?
ಒಂದು ಸಪ್ರೇಟ್ 24.
ಒಂದು ಏನಾಗುತ್ತೆ ಸರ್, ಇಲ್ಲಿ ಜನರೇಟ್ ಆಗೋದು ಡೈರೆಕ್ಟ್ ಗ್ರಿಡ್ ಕನೆಕ್ಟ್ ಆಗುತ್ತೆ ಇಲ್ಲಿ.
ಅಲ್ಲಲ್ಲ,
ಇಲ್ಲ ಸರ್, ಅದಾಗಲ್ಲ. ಜೋಗದಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಕರೆಂಟ್ ಫಸ್ಟ್ ಪ್ರೊಡ್ಯೂಸ್ ಮಾಡಿದ ಜೋಗ ಇಡೀ ಕರ್ನಾಟಕಕ್ಕೆ ಹೋಗುತ್ತೆ. ಜೋಗದಲ್ಲಿ ಆ ಸಾಗರ ನಮ್ಮ ಭಾಗ ಎಲ್ಲ ನಮ್ಗೆ ಕರೆಂಟ್ ಇರುದಿಲ್ಲ. ಎಲ್ಲ ರಾಜ್ಯಕ್ಕೆ ಒಂದೇ ಭಾಗ.
ಈ ಲೋಕಲ್ ಅಲ್ಲಿ ಜೋಗದ ಬೇರೆ.
ಜೋಗಕ್ಕೂ ಇದಕ್ಕೂ ಬಹಳ ಫರ್ಕ್ ಐತಿ. ಸರಿ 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 ಸರಿ.
ಎಲ್ಲ
ಹೌದು. ಈಗ ಅದು ಸಪ್ರೇಟ್ ಗ್ರಿಡ್ ಇದ್ದಾನೆ.
24 into 7 ಮಾಡಕ್ ಆಗಲ್ವಾ?
ಅದು ಏನಾಗಿದೆ?
8,000 ಮೆಗಾವಾಟ್ ಅಲ್ಲಿಂದ ನಾವು ಉತ್ಪಾದನೆ ಮಾಡ್ತೀವಿ. ರಾಯಚೂರು ಸುತ್ತಮುತ್ತ ಇರುವಂಥದ್ದಕ್ಕೆ ನಾವು ಪವರ್ ಸಪ್ಲೈ ಕೊಡೋಕ್ಕಾಗ್ತಾ ಇಲ್ಲ. Policy of the state on supply of power, ಯಾವ ಸೆಕ್ಟರ್ಗೆ ಎಷ್ಟು ಕೊಡಬೇಕು ಅವ್ರು ತಗೊಳ್ಳೋದು. These are only manufacturers. ಇವ್ರು ಮಾಡಿದ್ದು ಇವ್ರು ಬಳಕೆ ಮಾಡಲ್ಲ, ಇವ್ರು ಸೇಲ್ ಮಾಡಬೇಕು. ಸೇಲ್ ಮಾಡೋದು ಯಾರಿಗೆ ಅಂದರೆ ನ್ಯಾಷನಲ್
ಎಸ್ಕಾಂ.